ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಈ ಥರ ಮನೆಯಲ್ಲೇ ಹೊರಗಡೆ ಯಾವ ಥರ ಮಸಾಲೆ ಅಡಿಕೆ ಸಿಗುತ್ತಲ್ಲ, ಆದರೆ ಅದರದ್ದು ಪೌಡ್ರ್ ಹಾಕ್ತಾ ಇಲ್ಲ ನಾನು. ನಾನೇ ಮನೆಯಲ್ಲೇ ತುಪ್ಪದಾಗ ಯಾವ ಥರ ಇದನ್ನು ಮಾಡ್ಕೊಳ್ಳೋದು ಅದನ್ನು ವಿಧಾನ ತೋರಿಸ್ತಾ ಇದ್ದೇನೆ. ಅದಕ್ಕೆ ಫಸ್ಟ್ ಈ ಸ್ವಲ್ಪ ಲವಂಗ, ಈ ಲವಂಗ ಹುರ್ಕೊಂಡು ನೀವು ಬೇಕಾದರೆ ಲವಂಗನ ಹಾಗೇನೂ ಹಾಕ್ಬೋದು, ಇಲ್ಲ ಅಂದರೆ ಇದನ್ನು ಮಿಕ್ಸಿ ಮಾಡಿದರೆ ಅದರ ಫ್ಲೇವರ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ಈಗ ನೋಡಿ, ಲವಂಗ ಆಗಿದೆ. ಲವಂಗ ಒಂದು ಹತ್ತರಿಂದ ಹನ್ ಹದಿನೈದು, ಅರ್ಧ ಕೆ ಜಿ ಅಡಿಕೆಗೆ ಒಂದು ಹತ್ತರಿಂದ ಹದಿನೈದು ಹಾಕಿದರೆ ಸಾಕು. ಇದು ಆಗಿದೆ. ಇದು ಕಲ್ಲಂಗಡಿ ಹಣ್ಣಿಂದ ಬೀಜ ಬರುತ್ತಲ್ಲ, ಅದು ಒಣಗಿಸಿದ ಮೇಲೆ ಈ ಥರ ಇದನ್ನಾಗುತ್ತೆ. ಇದನ್ನು ನೀವು ಅಡಿಕೆಗೆ ಒಂದು ಅರ್ಧ ಕೆ ಜಿ ಅಡಿಕೆಗೆ ಒಂದು ಐವತ್ತು ಗ್ರಾಮ್ ಹಾಕಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೀ ಯಾವುದಾದ್ರೂ ಮೀಡಿಯಮ್ ಫ್ಲೇಮ್ದಾಗೆ ಹುರ್ಕೋಬೇಕು. ನೋಡಿ, ಈ ಥರ ಶಬ್ದ ಬರಬೇಕು, ಆವಾಗ ಕಲ್ಲಂಗಡಿ ಹಣ್ಣಿನ ಬೀಜ ಆಗಿದೆ ಅಂತ. ಇದಕ್ಕೆ ನಾವು ಏನು ನಾನು ಏಲಕ್ಕಿ ಪೌಡ್ರ್ ಮಾಡಿಟ್ಕೊಂಡೇನೆ. ಈ ಥರ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು ಇದರದಾಗೆ ನೀವು ಪೌಡ್ರ್ ಮಾಡಿಟ್ಕೊಂಡಿದ್ರೆ, ಇಲ್ಲ ಅಂದರೆ ಈ ಲವಂಗದ ಜೊತೆನೇ ಏಲಕ್ಕಿ ಹಿಡಿದಲ್ಲ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ನೀವು ಹುರ್ಕೋಬೇಕು. ಎಷ್ಟು ಏಲಕ್ಕಿ ಹಾಕ್ತೀರ ಆ ಥರ ಅಡುಗೆ ಚೆನ್ನಾಗಾಗುತ್ತೆ. ಇದರ ಜೊತೆನೇ ಒಂದು ಸ್ವಲ್ಪ ಈ ಥರ ಬಿಸಿ ಮಾಡ್ಕೊಂಡ್ಬಿಡಿ, ಆವಾಗ ಏಲಕ್ಕಿದ ಘಮ ಪರಿಮಳ ಚೆನ್ನಾಗಿ ಬರುತ್ತೆ. ಈ ಐವತ್ತು ಗ್ರಾಮ್ ಸೋಂಪಿನ ಕಾಳು ಇದನ್ನು ಹುರ್ಕೋಬೇಕು ಚೆನ್ನಾಗಿ. ಇದನ್ನು ಈ ಥರ ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಪರಿಮಳ ಬರೋವರೆಗೂ ಹುರ್ಕೋಬೇಕು. ನೋಡಿ, ಇದು ವೀಕ್ಷಕರೇ ಈ ಥರ ಶಬ್ದ ಬರಬೇಕು, ಆವಾಗ ಸೋಂಪಿನ ಕಾಳು ಆಗಿದೆ ಅಂತ. ಆಮೇಲೆ ನೀವು ಈ ಲವಂಗನ ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ಬೇಕಂದರೆ ನೀವು ಹಾಗೆ ಹಾಕೋಬೋದು. ಮಿಕ್ಸಿ ಮಾಡಿಕೊಂಡ್ರೆ ಎಲ್ಲ ಅಡುಗೆಗೂ ನೀವು ಹೊಂದ್ಕೋತದೆ. ಆಮೇಲೆ ಎಲ್ಲನೂ ಈ ಲ ಏಲಕ್ಕಿ, ಲವಂಗ ಮತ್ತು ಅದು ಕಲ್ಲಂಗಡಿದು ಬೀಜ, ಸೋಂಪಿನ ಕಾಳು ಇದು ಮಾತ್ರ ನೀವು ಡ್ರೈ ಹುರ್ಕೋಬೇಕು. ಕೆಲವೊಬ್ಬರು ಪಚ್ಕರ್ಪೂರ ಹಾಕ್ತಾರೆ, ನಾನು ನಾನು ಹಾಕಿಲ್ ಹಾಕಲ್ಲ.
ಇದಕ್ಕೆ ಇದು ಒಣಕೊಬ್ಬರಿ, ಇದನ್ನು ಒಂಚೂರು ಕೆಲವೊಬ್ಬರು ಹಾಗೆ ತುರಿದ್ಬಿಟ್ಟು ಹಾಕ್ತಾರೆ. ಆದರೆ ನಿಮಗೆ ಇದು ಅರ್ಧ ಕೆ ಜಿ ಅಡಿಕೆ ಇರೋದ್ರಿಂದ ನೀವು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಬೋದು, ಅಂದರೆ ಚೆನ್ನಾಗಿರುತ್ತೆ. ಜಸ್ಟ್ ಬೆಚ್ಚಗೆ ಮಾಡೋದಷ್ಟೇ ಇದನ್ನು. ಕೆಲವೊಬ್ಬರು ಸೆಂಟೆಡ್ ಪಾ ಇದು ಇರುತ್ತಲ್ಲ ಪೌಡ್ರು, ಅಂದರೆ ಸೆಂಟೆಡಿಂದು ಪೌಡ್ರ್ ಇರುತ್ತೆ, ಅದನ್ನು ಹಾಗೆ ಈ ಪಾನ್ ಮಸಾಲಕ್ಕೆ ಎಲ್ಲ ಹಾಕ್ಕೊಳ್ತಿರ್ತಾರೆ, ಅದನ್ನು ಒಂಚೂರು ಹಾಕ್ತಾರೆ ಇದಕ್ಕೆ. ಇದನ್ನು ಜಸ್ಟ್ ಇಷ್ಟು ಬಿಸಿ ಮಾಡೇನಷ್ಟೆ. ಇದು ನೋಡ್ರಿ, ಒಂದು ಮೂರು ಮೂರು ಅಥವಾ ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡೇನಿ. ಅದಕ್ಕೆ ಈ ಫುಲ್ ಅಡಿಕೆ ಇದು ಒಂದೇ ತುಪ್ಪದಾಗ ಹುರ್ಕೋಬೇಕು ಅಷ್ಟೆ. ನಮ್ಮ ಬ್ರಾಹ್ಮಣರದಾಗ ಈ ಆಷಾಢ ಮಾಸ ಪ್ರಥಮಿಕ ದೇವರ ನೈವೇದ್ಯಕ್ಕೆ, ಆಷಾಢ ಮಾಸ ಅಂತಲ್ಲ, ದೇವ್ರ ನೈವೇದ್ಯಕ್ಕೆ ಅಡಿಕೆ ಮಾಡ್ತಾರೆ. ತಾಂಬೂಲ ಅಂದರೆ ಅಡಿಕೆ ಎಲೆ, ಸ್ವಲ್ಪ ಎಲೆಗೆ ಸುಣ್ಣ ಹಚ್ಚಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋಬೇಕಾದ್ರೆ ಫಸ್ಟ್ ಒಂದು ಸೈಡ್ ಇದನ್ನು ಇಡ್ತಾರೆ. ಅದಕ್ಕೆ ಈ ಅಡಿಕೆ ತುಪ್ಪದಾಗ ಒಂದು ಹುರ್ಕೊಂಡು ಸ್ವಲ್ಪ ಏಲಕ್ಕಿ, ಒಂದು ಚೂರು ಚೂರು ಲವಂಗ, ಒಂದು ಎರಡು ಲವಂಗ, ಆಮೇಲೆ ಒಂದು ಸ್ವಲ್ಪ ಒಣಕೊಬ್ಬರಿ ಇಷ್ಟೇ ಹಾಕಿ ಅದು ಅದು ಮಾತ್ರ ದೇವ್ರ ನೈವೇದ್ಯಕ್ಕೆ ಬರ್ತದೆ. ಮಿಕ್ಕಿದ ಈ ಬೀಜ ಸೋಂಪಿನ ಕಾಳು ಹಾಕಿದರೆ ದೇವ್ರ ನೈವೇದ್ಯಕ್ಕೆ ಬರಲ್ಲ. ಕರ್ಪೂರ ದೇವ್ರ ನೈವೇದ್ಯಕ್ಕೆ ಮಾಡೋಬೇಕಾದ್ರೆ ಪಚ್ಕರ್ಪೂರ ಹಾಕ್ತಾರೆ. ಸರಿ, ಈ ಲವಂಗದ ಪೌಡ್ರ್ ಏನು ಮಾಡ್ಕೊಂಡಿದ್ದಲ್ಲ, ನಾ ಲವಂಗದ ಪೌಡ್ರ್ ಹಾಕ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ಥರ ಶಬ್ದ ಬರಬೇಕು. ಆವಾಗ ಅಡಿಕೆ ಚೆನ್ನಾಗಿ ತುಪ್ಪದಾಗ ಹುರಿದಿದೆ. ನೀವು ಲೋ ಫ್ಲೇಮ್ದಾಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ. ಈ ಥರ ಕಲರ್ ಚೇಂಜ್ ಆಗಬೇಕು ತುಪ್ಪದಾಗ ಹುರಿದಾಗ.
ಇವಾಗ ನೋಡಿ, ಈ ಥರ ಗರಿ ಗರಿಯಾಗಿ ಅಡಿಕೆ ಚೆನ್ನಾಗಿ ಹುರಿಬೇಕು ತುಪ್ಪದಾಗೆ. ಕಲರ್ ಚೇಂಜ್ ಆಗಬೇಕು, ಘಮ ಬರಬೇಕು, ಪರಿಮಳ ಬರಬೇಕು. ಆವಾಗ ಅಡಿಕೆ ಚೆನ್ನಾಗಾಗಿದೆ ಅಂತ. ಈ ಅಡಿಕೆ ಇದು ಈ ಥರ ಲಾಸ್ಟಿಗೆ ಇದು ಡೈಮಂಡ್ ಸಕ್ಕರೆ ಈ ಬಿಸಿ ಇದ್ದಾಗೆ ಒಂದು ಸ್ವಲ್ಪ ಹಾಕಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು ಕ ಸಕ್ಕರೆ ಹಾಕ್ಕೋಬೋದು. ಡೈಮಂಡ್ ಕಲ್ ಸಕ್ಕರೆ ನಾ ಅರ್ಧ ಕೆ ಜಿಗೆ ಎರಡು ಹಿಡಿ ಅಷ್ಟೇ ಹಾಕೇನಷ್ಟೆ. ಇದನ್ನೆಲ್ಲ ಇವಾಗ ಮಿಕ್ಸಿ ಮಿಕ್ಸ್ ಮಾಡ್ಕೋಬೇಕು. ಈ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಅಡಿಕೆ, ಸೋಂಪು, ಇದು ಕಲ್ಲಂಗಡಿ ಹಣ್ಣು ಬೀಜ ಎಲ್ಲ ಹೊಂದ್ಕೋಬೇಕು ಇದಕ್ಕೆ. ಏಲಕ್ಕಿ ಪೌಡ್ರು, ಒಂದು ಸ್ವಲ್ಪ ಒಣ ಕೊಬ್ಬರಿ ಬಿಸಿ ಮಾಡಿ ಹಾಕಿದ್ದೆಲ್ಲ ಅದನ್ನು ಈ ಥರ ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಆಚೆ ಕಡೆ ಇದೇ ಅಡಿಕೆ ತುಂಬ ರೇಟ್ ಇದೆ. ಇದೇ ಸ್ವಲ್ಪ ಈ ಥರ ತಂದುಬಿಟ್ಟು ನೀವು ಮಾಡಿಕೊಂಡ್ರೆ ಮನೇಲಿ ದೊಡ್ಡೋರು ಇಷ್ಟಪಡ್ತಾರೆ. ಮಕ್ಕಳಿಗೆ ಮಾತ್ರ ಅಡಿಕೆ ಕೊಡಬೇಡ್ರಿ ಯಾವ ಕಾರಣಕ್ಕೂ, ನಾಲ್ಗೆ ದಪ್ಪ ಆಗುತ್ತೆ ಅದರಿಗೋಸ್ಕರ. ಈ ಥರ ಎಲ್ಲ ಮಿಕ್ಸ್ ಆಗಿದೆ ನೋಡಿ, ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.